ನಮ್ಮ ಹತ್ರ ಹೋಲ್ಸೇಲ್ ದರದಲ್ಲಿ ಒಳ್ಳೆ ಮ್ಯಾಟ್ ಸಿಗುತ್ತೆ. ನಮ್ಮ ಹತ್ರ ಮರಿಗಳು ಕೂಡ ಅವೈಲೇಬಲ್ ಇದೆ. ಎಳಗ ಮರಿ ಆಗ್ಬೋದು, ಬನ್ನೂರು ಆಗ್ಬೋದು, ವಾತ ಮರಿ, ಸೌಜಾತ ಮರಿ, ತೋತಾಪುರಿ ಪ್ರತಿಯೊಂದು ನಮ್ಮ ಹತ್ರ ಅವೈಲೇಬಲ್ ಇದೆ. ಎಲ್ಲ ಹೋಲ್ಸೇಲ್ ರೇಟಲ್ಲಿ ಸಿಗುತ್ತೆ. ನಮ್ಮ ಹಳ್ಳಿಲೇ ಪ್ರತಿಯೊಂದು ಸಿಗಬೇಕು ಅಂತ ಹೇಳಿ ಸ್ಟಾರ್ಟ್ ಮಾಡಿರೋದು ನಾವು. ಎರಡಡಿ ಎರಡಡಿ ಬರುತ್ತೆ. ಎರಡಡಿ ಆಂಗ್ಲರ್ ಕೂರಿಸ್ಕೋಬೇಕು. ಈ ಥರ ಲಾಕ್ ಸಿಸ್ಟಮ್ ಇರುತ್ತೆ. ಈ ಥರ ಹಾಕ್ಬಿಟ್ಟು ಪ್ರೆಸ್ ಮಾಡಿದ್ರೆ ಸಾಕು. ಇದು ಮಾಡೋದ್ರಿಂದ ಏನು ಅನುಕೂಲ ಅಂದರೆ ನಮ್ಮ ರೈತರಿಗೆ ಇಕ್ಕೆ ತಳಗ್ ಬೀಳುತ್ತೆ, ತಳಗಡೆ ನಾಟಿ ಕೋಳಿ ಕೂಡ ಮಾಡ್ಬೋದು. ಈ ಥರ ಫಾರ್ಮ್ ರೆಡಿ ಮಾಡಬೇಕು ಅಂದರೆ ವರ್ಕರ್ಸು ಕೂಡ ನಾವೇ ಕಳಿಸಿ ಮ್ಯಾಟು ಸಪ್ಲೈ ಕೂಡ ನಾವೇ ಮಾಡ್ಕೊಡ್ತೀವಿ. ಈಗ ಬೇರೆ ಕಂಪ್ನಿಲಿ ಸೆವೆಂಟಿ ಎಮ್ ಎಮ್ ಅಂತ ಹೇಳ್ಕೊಡ್ತಾರೆ, ಅದು ಸೆವೆಂಟಿ ಎಮ್ ಎಮ್ ಬರಲ್ಲ. ನಮ್ದು ಬಂದು ಚಂದ್ರಾಪಟ್ಟಣ. ಈ ಮ್ಯಾಟು ಕುರಿಗೆ ಹಾಕೋ ಮ್ಯಾಟು, ಇದು ಹಾಕೋದ್ರಿಂದ ಏನು ಅನುಕೂಲ ಅಂದರೆ ಇಕ್ಕೆ ಆಗಲಿ ಗಂಧೆ ಆಗಲಿ ಪ್ರತಿಯೊಂದು ನಿಲ್ಲದ ಥರ ಬೀಳುತ್ತೆ. ಕುರಿ ಯಾವುದೇ ಥರದ ಇನ್ಫೆಕ್ಷನ್ ಆಗಲ್ಲ. ಮರಿ ಕೂಡ ನಾವೇ ಸಪ್ಲೈ ಕೊಡ್ತಾಯಿದ್ದೀವಿ. ಪ್ರತಿಯೊಂದು ನಮ್ಮ ಹತ್ರ ಸಿಗುತ್ತೆ. ಹಸ್ಗಳು ಆಗ್ಬೋದು, ಎಲ್ಲ ಕೂಡ ನಾವೇ ಸಪ್ಲೈ ಕೊಡ್ತೀವಿ. ನಮ್ಮ ಕಂಪ್ನಿದು ನೇಮ್ ಇರುತ್ತೆ. ಇದು ಏನಾದರೂ ಕಟ್ಟಾದರೂ ಕೂಡ ಮತ್ತೆ ರೀಪೇಮೆಂಟ್ ಇರುತ್ತೆ. ಹೊಸ ಮ್ಯಾಟ್ ಮತ್ತೆ ರಿಟರ್ನ್ ಕೊಡ್ತೀವಿ ನಾವು ಕಟ್ಟಾದರೆ. ಈ ಥರ ಇರುತ್ತೆ ಮ್ಯಾಟು. ಎರಡು ಅಡಿ ಎರಡು ಅಡಿ ಬರುತ್ತೆ. ಎರಡು ಅಡಿ ಆಂಗ್ಲರ್ ಕೂರಿಸ್ಕೋಬೇಕು. ಲಾಕ್ ಸಿಸ್ಟಮ್ ಇರುತ್ತೆ. ಈ ಥರ ಹಾಕ್ಬಿಟ್ಟು ಪ್ರೆಸ್ ಮಾಡಿದರೆ ಸಾಕು, ಯಾವುದೇ ಥರದ್ದು ಕಟ್ಟಾಗಲ್ಲ ಮ್ಯಾಟ್ಗಳು. ನೋಡಿ, ಈ ಥರ ಮ್ಯಾಟ್ ಹಾಕೋದ್ರಿಂದ ಮೇಲ್ಗಡೆ ಕುರಿಗಳು, ಅದೇ ರೀತಿ ಕೆಳಗಡೆ ನಾಟಿ ಕೋಳಿಗಳು ಸಾಕೋ ಥರ ಮಾಡ್ಕೋಬೋದು. ನಮ್ಮ ರೈತರಿಗೆ ಎರಡು ಅನುಕೂಲ. ಒಂದು, ಮೇಕೆ ಬಿಡೋದ್ರಿಂದ ಇನ್ಫೆಕ್ಷನ್ ಏನೂ ಆಗಲ್ಲ, ನೀಟಾಗಿ ಇಕ್ಕಿ ಎಲ್ಲ ತಳಗೆ ಬೀಳುತ್ತೆ. ಅದೇ ರೀತಿ ಕೆಳಗಡೆ ನಾಟಿ ಕೋಳಿ ಬಿಡ್ಬೋದು. ಮ್ಯಾಟ್ ಸಪ್ಲೈ ಕೊಡೋದಲ್ದೇ ಈ ಥರ ಫಾರ್ಮ್ ರೆಡಿ ಮಾಡಬೇಕು ಅಂದರೆ ವರ್ಕರ್ಸು ಕೂಡ ನಾವೇ ಕಳಿಸಿ ಮ್ಯಾಟು ಸಪ್ಲೈ ಕೂಡ ನಾವೇ ಮಾಡಿಕೊಡ್ತೀವಿ. ವರ್ಕರ್ಸಿಂದ ಹಿಡಿದು ಬಿಲ್ಡಿಂಗಿಂದ ಹಿಡಿದು ಪ್ರತಿಯೊಂದು ಕೂಡ ನಾವೇ ಮ್ಯಾನುಫ್ಯಾಕ್ಚರ್ ಮಾಡಿಕೊಡ್ತೀವಿ. ಇದು ಕಾಸ್ಟ್ಲಿ ಏನಿಲ್ಲ ಸರ್, ಒಂದು ಸತಿ ಇನ್ವೆಸ್ಟ್ಮೆಂಟ್ ಅಷ್ಟೇ ಇದು. ಒಂದು ಸತಿ ಇನ್ವೆಸ್ಟ್ಮೆಂಟ್ ಮಾಡಿದರೆ ಇಪ್ಪತ್ತು ವರ್ಷ ಗಂಟೆ ಏನೂ ಅಲ್ಲಾಡಲ್ಲ. ಈಗ ಎರಡು ಅನುಕೂಲ ಆಗುತ್ತೆ. ಈ ಕಡೆ ಕೆಳಗಡೆ ನಾಟಿ ಕೋಳಿಯಲ್ಲೂ ಆದಾಯ ಬರ್ತಾ ಇರುತ್ತೆ, ಮೇಲ್ಗಡೆ ಮೇಕೆನೂ ಸಾಕ್ಬೋದು. ಅದೇ ಮರದಾದರೆ ನಾಟಿ ಕೋಳಿ ಬಿಡೋಕ್ಕಾಗಲ್ಲ, ಇಕ್ಕೆ ಡೈಲಿ ಬಾಚಬೇಕು. ಇದಾದರೆ ವರ್ಷ ಗಂಟ ತೆಗೆಯೋಂಗಿಲ್ಲ, ಇಕ್ಕೆನ ಅಲ್ಲೇ ಇರುತ್ತೆ. ಎರಡು ಕೂಡ ಬೆನಿಫಿಟ್ ಆಗುತ್ತೆ ಇದು ಮಾಡೋದ್ರಿಂದ. ಒಂದು ಸತಿ ಇನ್ವೆಸ್ಟ್ಮೆಂಟ್ ಅಷ್ಟೇ ಇದಕ್ಕೆ.
ಸರ್, ನಿಮ್ಮ ಹತ್ರ ಚಾಪ್ ಕಟ್ರ್ ಸಿಗುತ್ತಾ?
ಚಾಪ್ ಕಟ್ರು, ಹಾಲಿನ ಮಿಷಿನ್ನು ಮತ್ತು ಹಸುಗಳ ಮ್ಯಾಟು ಪ್ರತಿಯೊಂದು ಸಬ್ಸಿಡಿ ದರದಲ್ಲಿ ಸಿಗ್ತದೆ.
ಈ ಮಿಷಿನ್ ವಿಶೇಷತೆ ಏನು ಸರ್?
ಈ ಮಿಷಿನು ಎಲ್ಲಕ್ಕಿಂತ ವಹಿಸ್ಕೊಂಡ್ರೆ ಮೇಕೆಗಳಿಗೆ ಪುಡಿ ಮಾಡೋಕ್ಕಾಗಲಿ, ಹಸುಗಳಿಗೆ ಈಗೆಲ್ಲ ಮಿಷಿನಲ್ಲೇ ಹತ್ತು ಹತ್ತು ನಿಮಿಷ ಬೇಕು ಒಂದು ಹೊರೆ ಹೊಡಿಯೋಕ್ಕೆ. ಇದ್ರ ವಿಶೇಷತೆ ಏನು ಅಂದರೆ ಐದು ನಿಮಿಷದಲ್ಲಿ ಒಂದು ಹೊರೆ ಹೊಡಿಬೋದು.
ಸರ್, ಈಗ ಕಸ್ಟಮರಿಗೆ ಬೇಕು ಅಂದರೆ ನೀವೇ ಕಳಿಸ್ಕೊಡ್ತೀರಾ ಸರ್?
ಹಾಂ, ನಾವೇ ಕಳಿಸ್ತೀವಿ ಮ್ಯಾಟ್ ಬೇಕು ಅಂದರೆ. ಈಗ ಕಮ್ಮಿ ತಗೊಂಡ್ರು ಕೂಡ we are ಎಲ್ಲಿಗೆ ಹಾಕ್ತೀವಿ. ಜಾಸ್ತಿ ತಗೊಂಡ್ರೆ ನಮ್ಮದೇ ಟ್ರಾನ್ಸ್ಪೋರ್ಟ್ ಇದೆ, ಟ್ರಾನ್ಸ್ಪೋರ್ಟ್ ಮುಖಾಂತರ ನಾವೇ ಸಪ್ಲೈ ಕೊಡ್ತೀವಿ.
ಸರ್, ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡೋದು ಹೆಂಗೆ?
ಸರ್, ನಮ್ಮದು ಹಾಸನ್ ಚಂದ್ರಾಪಟ್ಟಣ. ನಾವು ಕಾಂಟ್ಯಾಕ್ಟ್ ಮಾಡ್ಬೇಕಂದ್ರೆ ನಂಬರ್ ಇರುತ್ತೆ, ಕಾಲ್ ಮಾಡಿ ಅದ್ರ ಬೆಲೆ ಪ್ರತಿಯೊಂದು ಡೀಟೇಲ್ಸ್ ತಲುಪಿಸ್ಕೊಡ್ತೀವಿ.